ಇದು
ಇದು ಕೌಲು ಮರ ಅಂತ, ಕೌಲು ಮರ ಜಾತಿ ಇದು.
ಹೌದಾ? ಹಾಂ
ಇದ್ರದ್ದು ನಾರು ಬರುತ್ತೆ. ಇದು ನಾರು ನಾವು ಈ ಗದ್ದೆ ಕೇವಿ ಹೊರೆ ಕಟ್ಟೋದಕ್ಕೆ ಹಗ್ಗ ಮಾಡ್ಬೋದು. ಇದ್ರದ್ದು ಬೇರಲ್ಲಿ ಬೇರು ಕಿತ್ತು
ಬೇರೆ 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 ಕಿತ್ತು ಬೇರೆ
ಹಾಂ.
ಅದನ್ನು ಜಪ್ಪಿ ದಾರ ಮಾಡಿದ್ರೆ
ಅಂದರೆ
ಅಲ್ಲ, ಬೇರ್ ಕೀಳೋದಂದ್ರೆ ಮರ ಮರ ಹಂಗೆ ಇರುತ್ತೆ.
ಮರ ಸೈಡಿಗೆ ಹೋಗಿರ್ತಾವೆ,
ಮರ ಇರುತ್ತೆ. ಇಲ್ಲಿ ಸೈಡಿಗೆ ಅದ್ರದಿಂದ ಕೆಳಗಡೆ ಸುಮಾರು ದೂರ ಹೋಗಿರುತ್ತಲ್ಲ, ಅದ್ರ ಬೇರನ್ನು ನಾವು ದಾರ ಸಿಗದು
ದೂರ ಹೋಗಿರ್ತಾವೆ. ಬೇರೆ ಕಿತ್ತಂದ್ರೆ ಒಳ್ಳೆ
ಹಾಂ
ಆಮೇಲೆ ಪುಂಡಿ ನಾರು ಅಂತೇಳಿ ಅದನ್ನು ಇದನ್ನು ಎರಡು ಮಿಕ್ಸ್ ಮಾಡಿ,
ಹಿಂದೆಲ್ಲ ಕೌಲಿನ ಮರ ಹಗ್ಗ ಮಾಡ್ತಾರೆ, ಹೊರೆ ಹಗ್ಗ.
ಹಾಂ, ಹಗ್ಗ ಹಗ್ಗ ಮಾಡೋದು.
ಅದನ್ನು ಇದನ್ನು ಮಿಕ್ಸ್ ಮಾಡಿ ಹೊಡೆದು ಬಿಟ್ಟರೆ ಒಳ್ಳೆ ಹೊರಕಟ್ಟ ಹಗ್ಗ ಇದು.
ಹಾಂ, ಹಗ್ಗ.
ಹೌದು, ಅದಕ್ಕೆ ಇದು ಭಾರಿ ಗಟ್ಟಿ ಜಾತಿ ಇದು. ಅಂದರೆ ಇದು ಒಂದೇ ಆದರೆ ಹಗ್ಗ ಅಷ್ಟೊಂದು ಇದು ಬರಲ್ಲ.
ಹ್ಞೂ ಹ್ಞೂ.
ಪುಂಡಿ ನಾರು ಇದನ್ನ ಎರಡು ಬೆರಕೆ ಮಾಡಿದ್ರೆ ಹಗ್ಗ ಭಾರಿ ಗಟ್ಟಿ.
ಆಮೇಲೆ ಇನ್ನೊಂದು ಬೆಂಡೆ ನಾರು ಸಿಗುತ್ತೆ, ಅದು ಕೂಡ
ಬೆಂಡೆ ಬೆಂಡೆ
ಬೆಣ್ಣೆ ನಾರು, ಆಮೇಲೆ ಕೌರಿ ನಾರು, ಇದ್ರ ತಪ್ಪೆ ಜಜ್ಜಿ ಈ ಕೆಲವು ಈ ಏನೋ ವಾಮಿಟ್ ಗಿಮಿಟ್ ಏನೋ ಆಗುತ್ತಲ್ಲ
ಬೆಂಡೆ ನಾರು.
ಮೆಡಿಸಿನಾ?
ಮೆಡಿಷನ್ನು, ಇದ್ರದ್ದು ರಸ ಇರುತ್ತಲ್ಲ ಅದನ್ನು ಕೂಡ ಬಿಸಿನೀರಿಗೆ ಹಾಕಿ ಕುಡಿಸ್ತಾರೆ.
ಓಕೆ ಓಕೆ. ಹಾಂ ಹಾಂ
ಸ್ವಲ್ಪ ಇದು ಕಟ್ಟುತ್ತೆ, ಡಿಸೆಂಟ್ರಿ ಶುರುವಾಗಿ ಆ ಡಿಸೆಂಟ್ರಿ ಇದಕ್ಕೆ ಇದನ್ನು ಕೂಡ ಉಪಯೋಗ ಮಾಡ್ತಾರೆ. ಆಮೇಲೆ ಇದ್ರ ತಪ್ಪೆ ಜಾನುವಾರು ಕಾಲು ಮುರಿದೋಗಿದ್ದಿದ್ರು ಇದನ್ನು ತಪ್ಪೆ ತೆಗೆದು ಜಜ್ಜಿಗೆ ಕಾಲಿಗೂ ಕಟ್ಟಿ ಮೆಡಿಷನಿಗೆ ಇದು ಮಾಡ್ತಾರೆ. ಇದ್ರದ್ದು ಬರುತ್ತೆ. ಆಮೇಲೆ ಮುಂಡ್ಗ ಅಂತ ಬರುತ್ತೆ, ಅದನ್ನು ಕೂಡ ಇದಕ್ಕೆ ಇದು ಅದು ಎರಡಕ್ಕೂ ಉಪಯೋಗ ಬರುತ್ತೆ. ಇದ್ರದ್ದು ಕಾಯಿ ಬರ್ತದೆ, ಇದೇನು ಕಾಯಿ ಏನು ಉಪಯೋಗಕ್ಕೆ ಬರಲ್ಲ, ಯಾರು ತಿನ್ಗಿನದು ಇವತ್ತೇನಿಲ್ಲ, ಹಾಗೆ ಬಿದ್ದು ಹೋಗ್ತದೆ ಅದು.
ಹೌದಾ?
ಹಾಂ, ದೊಡ್ಡ ಕಾಯಿ ಇದ್ರದ್ದು.
ಇದು ದೊಡ್ಡ ದೊಡ್ಡ ಕಾಯಿ,
ಆಮೇಲೆ ಇದು ಅಲ್ಲಿ ಎಲ್ಲ ಕಡೆನೂ ನಾರೇ, ಗಟ್ಟಿ ಜಾತಿ ಏನೂ ಅಲ್ಲ ಇದು, ನಾರು
ನಾರೆ ಅಂದರೆ ಫುಲ್ ಎಲ್ಲದು ತುಂಬಾ ನಾರೇ ಇರೋದು.
ನಾರೇ ನಾರೇ
ಅದರ ಮೇಲಿನ ಸಿಪ್ಪೆನ ತೆಗಿಬೋದಾ?
ತೆಗಿಬೋದು ತೆಗಿಬೋದು. ಇದೇನು ಸಿಪ್ಪೆ ತೆಗೆದ್ರೆ ಏನು ಸಾಯಲ್ಲ, ಮತ್ತು ಹಾಗೆ ಕೂಡುತ್ತೆ ಇದು. ಇದು ಕೆತ್ತಿ ತೆಗೆದ್ರು ಮತ್ತೆ ಹಾಗೆ ಕೂಡ್ಕೊಳ್ಳುತ್ತೆ, ಈ ಸಿಪ್ಪೆ ಅಲ್ಲಿಗೆ ಬಂದಾಗಲ್ಲ.
ಹಾಂ ಹಾಂ. ಓ ಹೋ ಹೋ ಹೋ, ಹೌದಾ?
ಅದು ಹೆರೆ ಸಿಕ್ಕದಾಗ ಅದನ್ನ ತೆಗೆದು
ಹಾಂ, ಇದು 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 ಒಂದು ಪಾಳು ತೆಗೆದ್ರು ಮರ ಸಾಯಲ್ಲ, ಮತ್ತೆ ಹಾಗೆ ಕೂಡುತ್ತೆ.
ಒಂದು ಒಂದು ಓ ಹೋ ಹೋ,
ಈ ನೇರ್ಲು ತಪ್ಪೆ ಥರ, ನೇರ್ಲು ತಪ್ಪೆ ಸವರಿದ ತಕ್ಷಣ ಮತ್ತೆ ವಾಪಸ್ ರಿಪೀಟ್ ಆಗೋ ಚಿಗುರು ಬರುತ್ತಲ್ಲ, ಅದೇ ಥರ ಮತ್ತೆ ಇದಕ್ಕೆ ಬರುತ್ತೆ.
ಅದೇ ಅದೇ.
ಕತ್ತಿ ಇದ್ದರೆ ಹಿಂಗೆ ಎಳೆದ್ರೆ ನಾರು ಬರುತ್ತೆ ನೋಡಿ.
ಹಾಂ, ಸುಮ್ಮನೆ.
ಇದು ನಾರು ಇದು
ಹಾಂ ಹಾಂ, ಅದು.
ಹಾಂ, ಇದು ನಾರು ಅಂದರೆ ಅದು ದೊಡ್ಡಾಗಿತ್ತಲ್ಲ ಅದ್ರದ್ದೇ
ಅಲ್ಲಿ ಇರ್ತಿತ್ತು, ಇದ್ರದ್ದೇ ನಾರು.
ಹಾಂ ಹಾಂ ಹಾಂ
ಇದೈತಲ್ಲ, ಇದೇ ಥರ ನಾರು ಸಿಗದು ಸಣ್ಣ ಮಾಡಿ ಇದು ಪುಂಡಿ ನಾರಿನ ಜೊತೆಗೆ ಇದನ್ನ ಹಾಕಿ ಕುಡಿದ್ಬಿಟ್ರೆ ಭಾಳ ಗಟ್ಟಿ ಇದು.
ಹ್ಞೂ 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 ಹ್ಞೂ.
ಇದ್ರ ಬೇರು ಕಾಂಡ ತೆಗಿಯೋದಲ್ಲ, ಇದ್ರ ಬೇರು ತೆಗೆದು ದಾರ ಮಾಡೋದು.
ಇವೆಲ್ಲ ಹಗ್ಗ ಮಾಡ್ತಾರೆ
ಹಾಂ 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 ಹಾಂ.
ಬೇರಿಂದ ಈ ಥರ ಮಾಡ್ತಾರೆ.
ಅದು ಕಲರ್ ಕೆಂಪು ಬರ್ತದಲ್ಲ, ಫುಲ್ ಕೆಂಪು.
ಫುಲ್ ಕೆಂಪು. ಹ್ಞೂ.